ಮಹಾ ಹೋರಾಟದ ನೀತಿ ನಿಯಮಗಳು. ಕ್ರಿಸ್ತನಿಗೂ ಸೈತಾನನಿಗೂ ನಡುವೆ ನಡೆಯುವ ಮಹಾ ಹೋರಾಟದಲ್ಲಿ ಸೈತಾನನಿಗೂ ಸರಿ, ದೇವರಿಗೂ ಸರಿ ಒಂದು ನೀತಿ ನಿಯಮಗಳಿವೆ. ಆ ನಿಯಮಗಳಲ್ಲಿ ಸೈತಾನನಿಗೆ ಇರುವ ವ್ಯಾಪ್ತಿ ಏನು ಮತ್ತು ಸೈತಾನ ದೇವರಿಗೆ ನೀಡುವ ಸವಾಲುಗಳು ಏನು ಎಂದು ನಾವು ನೋಡುವುದಾದರೆ, ಮನುಷ್ಯನು ಸೈತಾನನ ವಂಚನೆಗೆ ಒಳಗಾಗಿ ಪಾಪಕ್ಕೆ ಬಿದ್ದಾಗ ಸೈತಾನ ತನ್ನನ್ನು ತಾನು ಈ ಲೋಕದ ಅಧಿಪತಿ ಎಂಬುದಾಗಿ ಕರೆದುಕೊಳ್ಳುವವನಾಗಿದ್ದಾನೆ. ಹೀಗೆ ಸೈತಾನ ಈ ಲೋಕದ ಅಧಿಪತಿ ಆಗಿರುವುದರಿಂದ ಅವನಿಗೆ ನೀಡಿರುವ ವ್ಯಾಪ್ತಿ ಏನೆಂಬುದಾಗಿ ನಾವು ನೋಡುವುದಾದರೆ, ದಾನಿಯೇಲ ಹತ್ತನೇ ಅಧ್ಯಾಯದಲ್ಲಿ ದಾನಿಯೇಲ ಪ್ರವಾದಿಗೆ ಪ್ರವಾದನೆಯಲ್ಲಿ ತಿಳಿಸಿದ ಹಾಗೆ ತನ್ನ ಜನರ ಬಿಡುಗಡೆಗಾಗಿ ಉಪವಾಸವಿದ್ದು ಮೂರು ವಾರಗಳ ಕಾಲ ಪ್ರಾರ್ಥನೆ ಮಾಡುವವನಾಗಿದ್ದಾನೆ. ಆದರೆ ದಾನಿಯೇಲ ತನ್ನ ಪ್ರಾರ್ಥನೆ ವಿಜ್ಞಾಪನೆ ಮಾಡಿದ ಮೊದಲನೇ ದಿನವೇ ದೇವರಿಗೆ ಮುಟ್ಟುವಂತದಾಗಿದೆ. ಆದರೆ ಪಾರಸಿಯ ಅರಸನಾದ ಕೋರೇಶನ ಮನಸ್ಸನ್ನ ಸೈತಾನ ನಿಯಂತ್ರಿಸುತ್ತಿದ್ದರಿಂದ ಮಿಕಾಯಲನಾದಂಥ ಯೇಸು ಸ್ವಾಮಿ ಗಾಬ್ರಿಯೇಲ್ ದೇವದೂತನ ಸಹಾಯಕ್ಕೆ ಬಂದು ಈ ಮಹಾ ಹೋರಾಟದಲ್ಲಿ ಸೈತಾನನ ಕಾರ್ಯಗಳಿಗೆ ಒಂದು ಎಲ್ಲೆ ಇದೆ, ಅದರಿಂದ ಮುಂದೆ ಅವನು ಹೋಗಲು ಸಾಧ್ಯವಿಲ್ಲ ಎಂಬುದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಇದನ್ನು ಇನ್ನೂ ಹೆಚ್ಚಾಗಿ ನಾವು ಯೋಬನ ಪುಸ್ತಕದಲ್ಲಿಯೂ ಸಹ ದೇವರು ಅವನಿಗೆ ನೀಡಿರುವ ವ್ಯಾಪ್ತಿ ಮತ್ತು ಎಲ್ಲೆಯ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಮತ್ತು ಸೈತಾನನಿಗೆ ದೇವರು ನೀಡಿರುವ ವ್ಯಾಪ್ತಿಯಲ್ಲಿ ಮಾತ್ರ ಅವನು ಎಲ್ಲವನ್ನ ಮಾಡಲು ಸಾಧ್ಯ ಎಂಬುದನ್ನು ಸಹ ನಾವು ಈ ಪುಸ್ತಕದ ಮೂಲಕ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಹೇಗೆಂದರೆ, ಪ್ರಕಟಣೆ ಗ್ರಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಘಟಸರ್ಪ ಅಂದರೆ ಸೈತಾನ, ಆತನು ಕ್ರಿಸ್ತನನ್ನ ಕೊಲ್ಲಲು ಮತ್ತು ದೇವಜನರನ್ನ ಹಿಂಸೆಪಡಿಸಲು ಆಗಿನ ವಿಗ್ರಹಾರಾಧಕ ರೋಮನ್ನ ಉಪಯೋಗಿಸಿಕೊಳ್ಳುವವನಾಗಿದ್ದಾನೆ. ಇದೇ ವಿಗ್ರಹಾರಾಧಕ ರೋಮ್ ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯದಲ್ಲಿ ಮೊದಲನೇ ಮೃಗವಾದಂತಹ ಕಥೋಲಿಕ ರೋಮಿಗೆ ಕ್ರಿಸ್ತಶಕ ಐನೂರ ಮೂವತ್ತ ಎಂಟರಿಂದ ಸಾವಿರದ ಏಳ್ನೂರ ತೊಂಬತ್ತೆಂಟರವರೆಗೆ, ಅಂದರೆ ಸಾವಿರದ ಇನ್ನೂರ ಅರವತ್ತು ವರ್ಷಗಳ ಕಾಲ ದೇವ ಜನರ ಜೊತೆಯಲ್ಲಿ ಯುದ್ಧ ಮಾಡುವಂತೆ ಎಲ್ಲ ರೀತಿಯ ಅಧಿಕಾರ ಸಿಂಹಾಸನವನ್ನ ನೀಡುವಂತಾಗಿದೆ. ಆದರೆ ದೇವರು ಸೈತಾನನಿಗೆ ನೀಡಿರುವ ಸ್ವಲ್ಪ ಕಾಲದಲ್ಲಿ ಅವನಿಗೆ ನೀಡಿರುವ ಅಧಿಕಾರ ವ್ಯಾಪ್ತಿಯನ್ನ ಉಪಯೋಗಿಸಿಕೊಂಡು ಈ ಲೋಕದ ಜನರನ್ನ ವಂಚಿಸಿ ತನ್ನ ಕಡೆಗೆ ಸೆಳೆದುಕೊಳ್ಳುವಂತೆ ಪ್ರಯತ್ನಿಸುವವನಾಗಿದ್ದಾನೆ. ಆದುದರಿಂದ ನಮಗೆ ದೇವರು ನೀಡಿರುವ ಸ್ವಲ್ಪ ಕಾಲದಲ್ಲಿ ಪ್ರಾರ್ಥನೆ ಮೂಲಕ ನಂಬಿಕೆಯಿಂದ ಕ್ರಿಸ್ತನ ಮೇಲೆ ದೃಢವಾದಂಥ ನಿರ್ಧಾರವನ್ನ ನಾವು ಹೊಂದಿದಾಗ ಮಾತ್ರ ನಾವು ಸೈತಾನನನ್ನ ಜಯಿಸಲು ಸಾಧ್ಯ. ಆದುದರಿಂದ ತಾತ್ಕಾಲಿಕವಾಗಿ ಈ ಲೋಕದ ಅಧಿಪತಿಯಾದ ಸೈತಾನನನ್ನ ನಾಶ ಮಾಡುವಂತೆ ದೇವರ ಗುಣಗಳನ್ನ ಈ ಲೋಕದಲ್ಲಿ ಪ್ರತಿಬಿಂಬಿಸಿ ರಾಜಾದಿರಾಜನು ಕರ್ತಾದಿ ಕರ್ತನಾದ ಪರಲೋಕದ ದೇವರು ನಿರ್ಮಿಸಿರುವ ಕಣ್ಣೀರು, ದುಃಖ, ಗೋಳಾಟ, ಕಷ್ಟ, ಮರಣವಿಲ್ಲದ ಆ ಲೋಕಕ್ಕೆ ಹೋಗಲು ಸಿದ್ಧರಾಗೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನು ಸರ್ವಶಕ್ತನು, ಎಲ್ಲವನ್ನ ನಿಯಂತ್ರಿಸುವ ದೇವರಾಗಿರುವುದರಿಂದ ಪ್ರಾರ್ಥನೆ ಮೂಲಕ ನಿನ್ನ ಮೇಲೆ ನಂಬಿಕೆ ಇಟ್ಟು ಸೈತಾನನನ್ನ ಜಯಿಸಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.